ನಮಸ್ಕಾರ, Hai Gulbarga ಯೂಟ್ಯೂಬ್ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸಂಗರಾಜ್ ವಾಲಿಕರ್. ಸುರಪುರದಲ್ಲಿ ನೀಲಿ ವೇದಿಕೆ ಆದ ಅವಮಾನವನ್ನು ಖಂಡಿಸಿ ಹೋರಾಟ ನಡೆದಿದೆ. ಅದು ತಹಸೀಲ್ ಕಚೇರಿಗೆ ಹೋರಾಟ ಮತ್ತು ಮೆರವಣಿಗೆಯ ಮುಖಾಂತರ ಹೋಗುತ್ತಿರುವುದು ನಾವಿಲ್ಲಿ ನೋಡಬಹುದು. ನೋಡಿ, ಈ ಪ್ರತಿಭಟನೆ ದಿನದಿನಕ್ಕೂ ಉಗ್ರವಾಗಿ ಹೋಗುತ್ತಿರುವುದರಿಂದ ಇಲ್ಲಿಯ ಜನ ರೋಷಗೊಳ್ಳುತ್ತಿದ್ದಾರೆ. ಈ ಹೋರಾಟಗಾರರ ವಿರುದ್ಧವೇ ಪೊಲೀಸ್ ಇಲಾಖೆ ಕೆಲಸ ಮಾಡುತ್ತಿದೆ ಅನ್ನೋ ಅನ್ನುವ ಅನುಮಾನ ಶುರುವಾಗಿದೆ. ಉಮೇಶ್ ನಾಯಕ್ ಇದರ ಬಗ್ಗೆ ಉಮೇಶ್ ನಾಯಕನೇ ಕುಮ್ಮಕ್ಕು ನೀಡುತ್ತಿದ್ದಾನೆ ಅನ್ನೋ ಮಾತುಗಳು ಕೇಳಿ ಬರುತ್ತಿವೆ. ಸ್ವಲ್ಪ ನೋಡಿ, ಈ ಹೋರಾಟದ ಬಗ್ಗೆ ಸ್ವಲ್ಪ ಗಮನವಿಟ್ಟು ನೋಡಿ. ಅವರ ಹೋರಾಟ ಒಂದು ಕಡೆ ನಡೆದರೆ ಇಲ್ಲಿ ವೇಣುಗೋಪಾಲ್ ಜೇವರ್ಗಿಯ ಮಗ ಗುರು ಬಂದು ತನ್ನ ನಾಲ್ಕಾರು ಜನರನ್ನು ಕರೆದುಕೊಂಡು ಬಂದು ಇಲ್ಲಿ ಅದೇ ಕೆರೆಯ ಒಡ್ಡಿನಲ್ಲಿ, ಅದೇ ಕೆ ಗ್ರೌಂಡಿನಲ್ಲಿ ಬಂದು ಕೇಸರಿ ಧ್ವಜವನ್ನು ನೆಟ್ಟುತ್ತಾರೆ. ಇದೆಂಥ ವಿಪರ್ಯಾಸ ಅಲ್ವಾ? ಇಲ್ಲಿ ಪೊಲೀಸ್ ಇಲಾಖೆ ಏನು ಮಾಡುತ್ತಿದೆ ಸ್ವಲ್ಪ ನೋಡಿ, ಅವರ ಚರ್ಚೆ ನೋಡಿ, ಪೊಲೀಸ್ ಇಲಾಖೆಯವರ ಚರ್ಚೆನೂ ನೋಡಿ ಇಲ್ಲಿ.
ಅಲ್ಲ, ಈಗ ಕೇಳ್ರಿ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಈಗ ನೀವು ಧ್ವಜ ಹಾಕಿದ್ರಿ, ಅವ್ರು ನೀವು ತೆಗೆದ್ರಿ, ವಾಪಸ್ ಹಾಕಿದ್ರಿ, ನಿಮ್ಗೆ ಯಥಾಸ್ಥಿತಿ ಕಾಪಾಡ್ಕೊಂಡ್ರಿ, ನೀವು ಕಾಪಾಡ್ಕೊಂಡ್ರಿ. ಈಗ ಅವ್ರು ಹಾಕೊಂಡ್ರಲ್ಲ, ಅವ್ರಿಗೆ ನಾವು ಕರೆದು ಮೀಟಿಂಗ್ ಮಾಡ್ತೀವಿ.
ಇಲ್ಲ, ಅವ್ರು ಎಷ್ಟು ವರ್ಷ ಆಯ್ತು ಅಲ್ಲಿ ಹೋಗಿ?
ಅಲ್ಲ ಕೇಳ್ರಿ ಫಸ್ಟ್. ಇಲ್ಲ ಇಲ್ಲ, ಈಗ ನಿಮ್ದು ಯಾಕಪ್ಪ ನಿಮ್ಮ ಹತ್ರ ಡಾಕ್ಯುಮೆಂಟ್ ಇಲ್ಲ ಸದ್ಯಕ್ಕೆ, ನೀವು ಏನು ತೋರಿಸ್ತೀನಿ ಸದ್ಯಕ್ಕೆ ಮಾತಾಡೋ ಪ್ರಕಾರ ನಾಳೆ ಡಾಕ್ಯುಮೆಂಟ್ ಬರುತ್ತೆ ಗೊತ್ತಿಲ್ಲ, ಅವ್ರ ಹತ್ರ ಡಾಕ್ಯುಮೆಂಟ್ ಇಲ್ಲ ಸದ್ಯಕ್ಕೆ. ಅದು ಕಾಲೇಜ್ದವರು ಪ್ರಾಪರ್ಟಿ ಕಾಲೇಜ್ದವ್ರು ಹೇಳ್ತಾ ಇದಾರೆ. ಅದು ಸರಿಯಾಗೋದು ನಮಗೂ ಗೊತ್ತಿಲ್ಲ ಯಾರು ಪ್ರಾಪರ್ಟಿ ಅಂತ.
ಅದು ವಿತ್ ಇನ್ ಕಾಂಪೌಂಡ್ ಇದೆ.
ಹಾ, ಕಾಂಪೌಂಡ್ ಅಲ್ಲಿ ಇದೆ ಅಂತ ಮೇಲ್ನೋಟಕ್ಕೆ ಮೇಲ್ನೋಟಕ್ಕೆ ಅನ್ಸುತ್ತೆ, ಕಾಲೇಜ್ ಅನ್ಸುತ್ತೆ ಅದಷ್ಟೇ.
ಸರ್ವೆ ಮಾಡಿಬಿಟ್ಟು ನಾವು ತೆಗಿಸ್
ಆ ಸರಿ ಆದ್ಮೇಲೆ ಗೊತ್ತಾಗುತ್ತೆ ಯಾರ್ದು ಅಂತ ಹೇಳಿ, ನಿಮ್ದು ಅವ್ರದ್ದು ಅಂತ ಗೊತ್ತಾಗುತ್ತೆ. ಈಗ ನೀವು ಯಥಾಸ್ಥಿತಿ ಕಾಪಾಡ್ಕೋಬೇಕು, ಅವರು ಕಾಪಾಡ್ಬೇಕು. ಈ ಧ್ವಜ ಹಾಕ್ಯಾರ ಅಂತ ಯಾವ್ದು ನಾವು ತೆಗಿಯಂಗಿಲ್ಲ, ಅವ್ರು ನೀವು ತೆಗಿಬಾರ್ದು. ಆ ಸರ್ವೆ ಆಗ್ಲಿ, ಸರ್ವೆ ಆದ ಸರ್ವೆದಲ್ಲಿ ಏನು ಬರುತ್ತೆ ಅದನ್ನ ಆಕ್ಷನ್ ಮಾಡ್ತೀವಿ ನಾವು.
ಟೂ ತ್ರೀ ಡೇಸ್ ಅಲ್ಲಿ ಸರ್ವೆ ಆಗ್ತದೆ.
ಟೂ ತ್ರೀ ಡೇಸ್ ಯಾರು ತೆಗಿಸ್ತಾರೆ? ಅವ್ರ ತೆಗಿಸ್ತಾರೆ.
ಏನು ಎಲ್ಲಿ
ಯಾವ
ಅವ್ರ ಮೇಲೆ ತೆಗ್ಸ್ಯಾರ.
ಬ್ಯಾಂಕ್ ಅವರು ತೆಗ್ಸ್ಯಾರ ಅನ್ಕೊಡ್ರಿ. ಒಳ್ಳೆ ಹಾಕ್ಸಿರಿ, ಯಾರು ಹಾಕ್ಸಿದ್ರಿ ನೀವು?
ನೀವು
ಅಲ್ಲ, ನಾವು ಹಾಕ್ಸಿಲ್ಲ, ನೀವು ಹಾಕೊಂಡಿರಲ್ಲ.
ನಾವು ಹಾಕೋಣ.
ಹಂಗೆ ಅದಕ್ಕಾಗಿ ಯಥಾಸ್ಥಿತಿ ಕಾಪಾಡ್ಕೊಂಡು ನಿಮಗೂ ಹೇಳಿದ್ವಿ, ನೀವು ಕಾಪಾಡ್ಕೊಂಡು ಅವರು ಕಾಪಾಡ್ಕೋತಾರೆ. ಈಗ ಈಗ ಬೆಳೆಸೋದು ಬೇಡ ಇದನ್ನ ಕೇಳಿ ಇವ್ರೆ, ಸಾಹೇಬ್ರು ಏನ್ ಹೇಳ್ತಾರೆ, ಬೆಳೆಸೋದು ಬೇಡ ದಯವಿಟ್ಟು. ಈಗ ಸರ್ವೆ ಆಗೋ ಮಟ್ಟ ನೀವು ಶಾಂತ ಇರ್ರಿ, ಅವ್ರಿಗೂ ಶಾಂತ ಇರ ಅಂತ ಹೇಳ್ತೀವಿ.
ಸರ್, ನಾವು ಬೆಳೆಸ್ತಾ ಇಲ್ಲ ಸರ್, ನಾವ್ ಏನ್ ಬೆಳ್ಸಾಕತ್ತೀವಿ?
ಸುಮ್ಮನೆ ಮತ್ತೆ ಅವ್ರು ಯಾಕೆ ಅವ್ರ ಅವ್ರು ಹಾಕಿದ ಬಗ್ಗೆ.
ನಂತರ ಇವು ಏಕಾಏಕಿ ಬಂದು ಅವರು ವಾಲ್ಮೀಕಿ ಧ್ವಜ ನಡ್ತಾರೆ ಅಂದ್ರೆ ಉದ್ದೇಶ ಎರಡು ಕೋಮಿನ ಮಧ್ಯೆ ಎರಡು ಕೋಮಿನ ಮಧ್ಯೆ ವೈಮನಸ್ಸು ಹುಟ್ಟಿಸಿ ಜಗಳ ಸಂಘರ್ಷಕ್ಕೆ ದಾರಿ ಮಾಡಿಕೊಟ್ಟಂಗೆ ಆಗುತ್ತೆ.
ವಾಲ್ಮೀಕಿ ಸಣ್ಣ ಸರ್. ನಾವು ಆಡ್ತಂದ್ರೆ ನಮ್ಗೆ ಒಡೆಯವ್ರು ಅವರು.
ಮುಂದೆ ಪೊಲೀಸರೇ ಪ್ರೆಸೆಂಟ್ ಪೊಲೀಸರೇ ನಿಂತಾರೆ, ಆದ್ರೆ ಮತ್ತೆ ಅವ್ರು ಬಂದು ದಬ್ಬಾಳಿಕೆಯಿಂದ ಹಾಕಿದಂಗೆ.
ನಲವತ್ತು ವರ್ಷದ ಇತಿಹಾಸ ಅಲ್ಲಿ ಐತ್ರಿ.
ಹಾ, ಯಾರು ನೀಲಿ ಧ್ವಜನ ತೆರವುಗೊಳಿಸಿದ್ರು ಅವ್ರ ಮಗನೇ ಬಂದು ಮುಂದೆ ನಿಂತು ಹಾಕ್ತಾನೆ.
ಇವತ್ತಿಗೆ ಒಂದು ಧ್ವಜ ಇಳಿಸಿದಾಗ ಬಂತ ಇದು.
ಈಗ ಆಯ್ತು, ಈಗ ಹೇಳಿ ಹೇಳಿ.
ಈಗ ಅವಾಗ.
ಅರವತ್ತು ವರ್ಷದ ಇತಿಹಾಸ ಅದ್ರಲ್ಲಿ ಹೌದಾ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಚೌಕ್ ಹಿಡ್ಕೊಂಡು, ಸ್ಟ್ಯಾಚ್ಯೂ ಹಿಡ್ಕೊಂಡು ಇವತ್ತಿನ ದಿವಸ ಧ್ವಜಾರೋಹಣ ಐತಿ. ಇಷ್ಟೆಲ್ಲ ಹಿಡ್ಕೊಂಡು ಇವತ್ತಿನ ದಿವಸ ಏನಂದ್ರೆ, ಈಗ ಒಂದು ದೇಶದ ಧ್ವಜನ ಇಳಿಸಿ ಇಷ್ಟೆಲ್ಲ ಸೃಷ್ಟೀಕರಣ ಮಾಡಿ ಕೋಮುಗಲಭೆ ವಿಷಯ ಮತ್ತೆ ತಮ್ಮದೊಂದು ಜೆಂಡ ಇರ್ತಾರಂದ್ರೆ ಇದ್ರ ಉದ್ದೇಶ ಏನು, ಇದ್ರ ಹಿನ್ನೆಲೆ ಏನು, ಅದನ್ನ ತಾವು ಅರ್ಥ ಮಾಡ್ಕೊಳ್ಬೇಕು.
ಮೊದಲನೇದು ನಮ್ಮ ಬೇಡಿಕೆ, ಆ ಮೊದಲು ಮೊದಲು ಸರ್ವೆ ಆಗಬೇಕು. ಮೊಟ್ಟ ಮೊದಲು ಆ ಸರ್ವೆ ಆಗಿ ಆ ಭೂಮಿಯನ್ನು ಮೊದಲು ಅಳತೆ ಮಾಡಬೇಕು. ಎರಡನೇದು, ಅಲ್ಲಿ ಸುತ್ತಮುತ್ತಲ ಇರುವಂತಹ ಅನಧಿಕೃತವಾಗಿ ಏನು H K society Ambedkar circle ಇಂದ ಕೆಂಬಾಯಿ ರಸ್ತೆವರೆಗೆ ಅನಧಿಕೃತವಾಗಿ ಶೆಡ್ ಅನ್ನು ಹಾಕಿದ್ದಾರೆ. ಆ ಶೆಡ್ಗಳು ತಹಸೀಲ್ದಾರ್ ಮತ್ತು ಪೊಲೀಸ್ ಇಲಾಖೆಯವರು ಶೀಘ್ರದಲ್ಲೇ ತೆರವುಗೊಳಿಸಬೇಕು. ಮೂರನೇದು, ಸುಳ್ಳು ದಲಿತರ ಮೇಲೇನ ಸುಳ್ಳು ಮೊಕದ್ದಮೆ ದಾಖಲೆ ಮಾಡಲ್ಲ, ಆ ದಾಖಲೆ ಆ ದಾಖಲೆ ದಾಖಲೆ ಮಾಡಿದ ಕೇಸನ್ನು ರದ್ದುಗೊಳಿಸಬೇಕು. ಅದು ಸುಳ್ಳು ಅನ್ನೋದಕ್ಕೆ ಕಾರಣ ಹೇಳ್ತೀನಿ. ಹದಿನೆಂಟನೇ ತಾರೀಕು ಅಲ್ಲಿ ಘಟನೆ ಆಗುತ್ತೆ ಹನ್ನೊಂದು ಗಂಟೆಗೆ. ಅದೇ ಅವತ್ತಿನ ದಿವಸನೇ ನನ್ನ ಸಂಘಟನೆ ವತಿಯಿಂದ ನಾವು ಇದೇ ತಹಸೀಲ್ ಕಾರ್ಯ ಕಚೇರಿಯಲ್ಲಿ ಹನ್ನೊಂದು ಗಂಟೆಯಿಂದ ನಾಲ್ಕುವರೆಗೆ ಒಂದು ಪ್ರತಿಭಟನೆ ಧರಣಿ ಮಾಡಿವಿ ನಾವು. ಅದು ಜಿ ಪಿ ಎಸ್ ಫೋಟೋ ಇದ್ರು ಕೂಡ, ಮೊನ್ನೆ ಯಾರು ಪಿ ಎಸ್ ಅವರಿಗೆ ಮಾಹಿತಿ ಇದ್ರು ಕೂಡ ನಮ್ಮ ಮೇಲೆ ಸುಳ್ಳು ಕೇಸು ದಾಖಲೆ ಮಾಡ್ಯಾರ. ಅದನ್ನು ಉಗ್ರವಾಗಿ ಖಂಡಿಸ್ತೇನೆ ನಾನು. ಇದಕ್ಕೆ ಸುಳ್ಳು ಕೇಸು ದಾಖಲೆ ಆಗಕ್ಕೆ ನೇರವಾಗಿ ಪಿ ಐ ಅವರೇ ಕಾರಣ. ಯಾಕಂದ್ರೆ ನಾನು ಇಲ್ಲ, ನಿಂಗಣ್ಣ ಗೋನವರು ಇಲ್ಲ, ನಿಂಗಣ್ಣ ಗೋನವರು ಕೋರ್ಟಲ್ಲಿ ಇದ್ದಾರೆ, ಇನ್ನೊಬ್ಬರು ಎಂ ಎಂ ಪಟ್ಲರ್ ಅವರು ಪಾಪ ಕೆಂಬಾಯಿಗೆ ಹೋಗಿದ್ದಾರೆ. ಇಷ್ಟೆಲ್ಲ ಮಾಹಿತಿ ಇದ್ರು ಕೂಡ ಸುಳ್ಳು ಪ್ರಕರಣವನ್ನು ನಾನು ಖಂಡಿಸುತ್ತೇನೆ. ಇದು ಈ ಘಟನೆಯನ್ನು ಇಲ್ಲಿಗೆ ಬಿಡೋದಿಲ್ಲ ನಾವು. ಒಂದು ವೇಳೆ ಸುಳ್ಳು ಕೇಸು ಹಿಂದಕ್ಕೆ ತಗೋದಿಲ್ಲ ಅಂದ್ರೆ ಸುರ್ಪುರ್ ಬಂದ್ ಮಾಡಿ, ಯಾದಗಿರಿ ಬಂದ್ ಮಾಡಿ, ಈ ಪೊಲೀಸ್ ಸ್ಟೇಷನ್ ಮುಂದೆ ನಿರಂತರವಾಗಿ ಧರಣಿ ಮಾಡ್ತೇನೆ ಅಂತ ಹೇಳ್ತಾ ನಾನು ಇಲ್ಲಿವರೆಗೆ ನನಗೆ ಮಾತನಾಡುವ ಅವಕಾಶ.
ಇಲ್ಲಿಯ ಪಿ ಐ ಉಮೇಶ್ ನಾಯಕನ ವಿರುದ್ಧವೇ ಇಲ್ಲಿಯ ಹೋರಾಟಗಾರರು ಆರೋಪ ಮಾಡುತ್ತಿದ್ದಾರೆ. ಆದರೂ ಆ ಹೋರಾಟಗಾರರ ಮಾತನ್ನು ಕೇಳದೆ ಪಿ ಐಯನ್ನು ಅಲ್ಲಿ ಪಕ್ಕದಲ್ಲೇ ಕೂಡಿಸ್ಕೊಂಡು ಇವರು.
ಅದು ಕೌಂಟರ್ ಕೇಸ್ ಇದು ಮಾಡಬೇಕು ಅಂತ ಹೇಳಿ ಈಗ ಎಲ್ಲರಿಗೂ ಗೊತ್ತಿದೆ. ಈಗ ಅಂಬೆ ಏಪ್ರಿಲ್ ಫೋರ್ಟೀನ್ತ್ ಆದ್ಮೇಲೆ ಮಾನ್ಯ ಯಾರು ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಎಂಟೈರ್ ಎಲ್ಲ ಡಿಸ್ಟ್ರಿಕ್ಟ್ ಅಲ್ಲಿ D C R E police station ಅಂತ ಮಾಡಿದ್ದಾರೆ. ಈಗ ನಾವೇನಿದ್ರೆ ಎಫ್ ಐ ಆರ್ ಮಾಡ್ತೀವಿ ಹೊರತು ಹೆಚ್ಚಿನ ರೀತಿಯಲ್ಲಿ ಫೋಕಸ್ ಮಾಡಿ ಮಾಡಬೇಕು ಅಂತ ಪ್ರತಿಯೊಂದು ಪ್ರತ್ಯೇಕವಾಗಿ ಒಂದು ಸ್ಟೇಷನ್ ಮಾಡಿದ್ದಾರೆ. ಈಗ ನಾವು ಎಫ್ ಐ ಆರ್ ಮಾಡೋದಷ್ಟೇ ಮಾಡ್ಬಿಟ್ಟು ನಾವು ಟ್ರಾನ್ಸ್ಫರ್ ಕೊಡ್ತೀವಿ. ಆ ಎರಡೂ ಕೇಸ್ ಅವ್ರಿಗೆ ಟ್ರಾನ್ಸ್ಫರ್ ಕೊಟ್ಟಿದ್ದೀವಿ. ಅದಕ್ಕೆ ಅಂತಾನೆ ಒಂದು ಸ್ಟೇಷನ್ ಇದೆ, ಅವರು ಮಾಡ್ತಾರೆ ಇನ್ವೆಸ್ಟಿಗೇಷನ್. ನಮ್ಗೀಗ ಇನ್ವೆಸ್ಟಿಗೇಷನ್ ಮಾಡಕ್ ಪವರ್ಸ್ ಇಲ್ಲ. ನಿಮ್ಗೆಲ್ಲ ಗೊತ್ತಿದೆ, ಏಪ್ರಿಲ್ ಫೋರ್ಟೀನ್ತ್ ಮುಖ್ಯಮಂತ್ರಿ ಅವ್ರ ನೇತೃತ್ವದಲ್ಲೇ ಅದು ಎಲ್ಲರಿಗೂ ಲಾಂಚ್ ಆಗಿರೋದು. ಈಗ ಜೂನ್ ಇಪ್ಪತ್ತೇಳು ಆದ್ಮೇಲೆ ಯಾವುದೇ ಎಫ್ ಐ ಆರ್ ನಮ್ಮ ಜಿಲ್ಲೆಯಲ್ಲಿ ಏಪ್ರಿಲ್ ಫೋರ್ಟೀನ್ತ್ ಅಲ್ಲಿ ಅಂಬೇಡ್ಕರ್ ಜಯಂತಿ ಅವ್ರ ದಿವಸದ ಏನು ಸಾಂಕೇತಿಕವಾಗಿ ಓಪನ್ ಮಾಡಿದ್ದಾರೆ. ಬಟ್ ಅಲ್ಲಿ ಲಾಜಿಸ್ಟಿಕ್ಸ್ ಇಶ್ಯೂ ಇತ್ತು, ಏನು ಸಿಬ್ಬಂದಿಗಳ ಕೊರತೆ ಆಗಿರ್ಬೋದು, ಮತ್ತೆ ಕೆಲವೊಬ್ರು ಸ್ಟೇಷನ್ ಜಾಗ ಸಿಕ್ಕಿರ್ಲಿಲ್ಲ, ಅದೆಲ್ಲ ಇತ್ತು. ಮತ್ತೆ police station, police I T ಅಂತ ಇರ್ತದೆ, ಆನ್ಲೈನ್ ಏನು ಇದು ಮಾಡೋವಂಥದ್ದು, ಅದು ಎಲ್ಲ ಆಗಿರ್ಲಿಲ್ಲ. ಹಾಗಾಗಿ ಲೇಟ್ ಆಗಿದೆ. ಜೂನ್ ಟ್ವೆಂಟಿ ಸೆವೆಂತ್ ಆದ್ಮೇಲೆ ನಾವು ಯಾವುದು ಎಫ್ ಐ ಆರ್ ನಾವು ಏನು ತನಿಖೆ ಮಾಡಲ್ಲ, ಎಫ್ ಐ ಆರ್ ಮಾಡ್ತೀವಿ, ಕೂಡಲೇ ಅವ್ರಿಗೆ ಕೊಡ್ತೀವಿ. ಸೊ ಎರಡೂ ಕೇಸು ಏನದು ಕೇಸು ಕೌಂಟರ್ ಕೇಸ್ ನಾವು ಅವ್ರಿಗೆ ಕೊಟ್ಟಿದ್ದೀವಿ. ಸೊ ಅವರೇ ತನಿಖೆ ಮಾಡ್ತಾರೆ, ಯಾರು D C R E station.
ಈಗ ಏನಿಲ್ಲ sir, ನಮಗೊಂದು ನಮ್ಮ ನಮಗೆ ತೊಂದರೆ ಹೆಂಗೆ ಆಗ್ಲಕತ್ತದ, ಆ ವಾಲ್ಮೀಕಿ ಧ್ವಜ ಹಾಕಿದ್ದು ಇವತ್ತು. ನಾವು ಸುಮಾರು ವರ್ಷಗಳಿಂದ ಎಚ್ ಕೆ ಸೊಸೈಟಿ ಅವ್ರಿಗೂ ಹೇಳಕ್ಕೆ ಮನವಿ ಕಟ್ಕೊಂತಲೂ ಬಂದ್ವಿ. ನಾಳೆ ನೀವು ಸರ್ವೆ ಆದ ಪ್ರಕಾರ ಅವರು ಜೆಂಡ ತೆಗಿಬೇಕಾ, ನಾವು ಜೆಂಡ ತೆಗಿಬೇಕಂದ್ರೆ ಮತ್ತೆ ಯಾಕೆ ಹೋಗ್ತೀರಿ ಅಂತೇಳಿ ಅಂದ್ರೆ, ಏ ನಿಮಗೆ ಬಿಟ್ರೆ ನೀವು ಇದು ಮಾಡ್ತೀರಿ, ನಿಮ್ಮ ಮನೆ ಮುಂದೆ ತಂದು ವಾಲ್ಮೀಕಿ ಚೌಕ್ ಬೋರ್ಡ್ ಹಾಕಿ ಅಂತೇಳಿ ಅವರೇ ಆವಾಜ್ ಹಚ್ಚಿ ಮಾತಾಡಿ ಮಾತಾಡಿದ್ರು. ನಮಗೆ ತೊಂದರೆ ಆಗಿತ್ತು. ರಾಷ್ಟ್ರದ ಇದು ನಮ್ಮ ನೀಲಿ ಧ್ವಜ ನಮ್ಮ ರಾಷ್ಟ್ರ ಧ್ವಜ ಅಂತೇಳಿ ನಾವು ತಿಳ್ಕೊಂತೀವಿ. ಈಗ ಅದಕ್ಕೆ ತೊಂದರೆ ಅದಕ್ಕೆ ನಾವು ಬಂದು ಕೇಸ್ ಮಾಡಿದ್ವಿ. ಈಗ ಎರಡು ದಿನದ ಮೇಲೆ ಅವ್ರು ಕೇಸ್ ಮಾಡ್ತಾರಂದ್ರೆ ಅದು ದುರುದ್ದೇಶದಿಂದ ಮಾಡಿದ್ದು. ಕಾನೂನು ಪ್ರಕಾರ ಯಾಕೆ ತೆಗಿತೆ ಅಂತ ಕೇಳಿದ್ರೆ ಈ ರೀತಿ ಅಂದಿದಾಯ್ತು. ಇನ್ನೊಂದು, ನಾವು ಜಾತಿವಾದಿಗಳ ಅಂತೇಳಿ ಕೆಲವು ಸೃಷ್ಟಿ ಮಾಡ್ಲಕತ್ತಿರಲ್ಲ ವಾಟ್ಸಪ್, ಫೇಸ್ಬುಕ್ ಅಂತೇಳಿ. ಉಮೇಶ್ ಸರ್ ಬಂದಮೇಲೆ, ಉಮೇಶ್ ಸರ್ಕ ಮೊದಲ ಸುಮಾರು ಇಬ್ಬರು ಮೂವರು ಎಸ್ ಟಿ ಅಧಿಕಾರಿಗಳು ಬಂದು ಹೋಗ್ಯಾರ ಸರ್. ಆದ್ರೆ ಅವರು ನಮ್ಮ ಮನವಿ ಆಲಿಸ್ಯಾರ, ನಮ್ಮ ಕಷ್ಟದ ಭಾಗಿಯಾಗ್ಯಾರ. ಅವ್ರಿಗೆ ನಮಗೇನು ಯಾವುದೇ ಇವ್ರಕ ಮೊದಲನೇ ಈ ಸಾಹೇಬ್ರಕ್ಕಿಂತ ಮೊದಲ ಮಂಜುನಾಥ್ ಅಂತೇಳಿ ಡಿ ಎಸ್ ಪಿ ಇದ್ದರು, ಸಾಹೇಬ್ರ ಮಾವ ಅಂತೇಳಿ ನಾವು ಕ ಕೇಳ್ಕೊಂಡಿವಿ. ಆದ್ರೆ ಅವರು ವರ್ಷ ಎರಡು ವರ್ಷ ಇದ್ರೆ ಯಾವುದೇ ಸಮಸ್ಯೆ ಇಲ್ದಂಗೆ ಹೋಗ್ಬಿಟ್ರು. ಜಗಮೈ ಅಂತೇಳಿ ಪಿ ಐನಿದ್ರು ಮತ್ತು ಯಾದಗಿರಿ ಡಿ ಎಸ್ ಪಿನಿದ್ರು, ಒಳ್ಳೆ ಅಧಿಕಾರಿಗಳು. ಆದ್ರೆ ಇವ್ರು ಬಂದ್ಮೇಲೆ ಏನಾಗ್ಲಕತ್ತದ, ಒಂದು ಕುರುಬ ಜನಾಂಗದ ಹುಡುಗಿ ಮದುವೆ ಆದ ಮೇಲೆ ಮತ್ತೊಬ್ಬ ಅವನಿಗೆ ಆಲ್ರೆಡಿ ಮಗು ಆದ, ಹೆಂಡತಿ ಆದ, ಅವ ತಗೊಂಡು ಹೋಗ್ಬಿಟ್ಟ. ನಾವು ಏನು ಮಾಡಿದ್ವಿ, ಅವರಿಗೆ ಮೊದಲ ಮನವಿ ಕೊಟ್ಟು, ಸರ್ ಹಿಂಗಾಗ್ಯದ, ಅವ್ರಿಗೆ ಕರೆಸಿ ಒಂದು ಅವನ ಹೆಂಡತಿ ಒಂದು ಅವ್ರು ಇದ್ದಾಗ ಆಟದ ಮೈದಾನ ಮಾಡ್ಕೊಂತೀವಿ ಅಂತೇಳಿ ಅವರು ಸ್ವಚ್ಛ ಮಾಡಿಸಿ ಕಂಪೌಂಡ್ ಮಾಡಿದ್ರು. ಆದ್ರು ಸರ್ ಪ್ರತಿಯೊಂದು ಕಾರ್ಯಕ್ರಮ. ಅದಕ್ಕೆ ಅದು ಉಳಿದಂಥ ಜಮೀನು ಸರ್ವೆ ಆದಮೇಲೆ ಉಳಿದಂಥ ಜಮೀನು ಬಾಬಾ ಸಾಹೇಬ್ರ ಹೆಸರ ಮೇಲೆ ಮಂಜೂರು ಮಾಡೋಕೆ ಸಾಹೇಬ್ ಇದ್ದಾರೆ, ಡಿ ಸಿ ಅವ್ರು ಇದ್ದಾರೆ, ತಹಸೀಲ್ದಾರ್ ಇದ್ದಾರೆ, ಅದು ತಗೊಂಡ್ಬಿಡ್ತೀವಿ ಸರ್. ಈಗ ಎರಡನೇದು ಏನು ಸರ್, ಅದು ಕೌಂಟ್ರ್ ಮೇಲೆ ಮಾಡಿದ್ದು ಕೌಂಟ್ರ್ ಕೇಸ್ ರದ್ದಾಗಬೇಕು. ಇನ್ನು ಸರ್ ಅಂಬೇಡ್ಕರ್ ವೃತ್ತಲಿದ್ದ ಆ ಕೆಂಬ ರೋಡ್ ತನ ರೋಡಿಗೆ ಪೂರಾ ಕಾ ಚಿಕನ್ ಅಂಗಡಿಗಳು ಅನಧಿಕೃತ ಟ್ಯಾಕ್ಸು ಮುನ್ಸಿಪಾಲ್ಟಿದವ್ರಿಗೆ ಹೋಗಲ್ಲ ಸರ್. ಅವು ತೆರವುಗೊಳಿಸ್ಬೇಕು ಸರ್. ತೆರವುಗೊಳಿಸಿ ಆರಾಮ ಸುಗಮವಾಗಿ ಓಡಾಡ್ಲಿಕ್ಕೆ ಅನುಕೂಲ ಆಗ್ತದೆ.
ಪ್ರಾಕ್ಟಿಕಲ್ ಆಗಿ ಟೆಕ್ನಿಕಲ್ ಆಗಿ ನಮಗೆ ಯಾವುದೇ ದಾಖಲೆಗಳು ಸರಿಯಾದ ಸಮಯಕ್ಕೆ ಸಿಗದೇ ಇದ್ದಾಗ ನಮಗೂ ಆ ಕಾರ್ಯಕ್ರಮ ಮಾಡ್ತಿದ್ವಿ, ಟೆಂಟ್ ತೆಗಿತಿದ್ವಿ. ಸಮಸ್ಯೆ ಈಗಲೂ ಇದೆ. ಒಂದು ಮೀಟಿಂಗ್ ಮಾಡ್ಬೇಕಂದ್ರೆ ನಮ್ಗೆ ಅಲ್ಲಿಂದ ಭವನ ಇಲ್ಲ. ಬಾಬಾ ಸಾಹೇಬ್ ವೃತ್ತ ಡೆವಲಪ್ಮೆಂಟ್ ಆಗಲಿ, ಸಾರ್ವಜನಿಕರಿಗೆ ಒಳ್ಳೆ ದಾರಿಗಳು ಸಿಗಲಿ, ಸರ್ಕಾರಿ ಜಮೀನು ಇದ್ರೆ ನಮಗೆ ದಲಿತರ ಉದ್ಧಾರಕ್ಕೆ ನೀವು ಒಂದು ಆಕ್ಟಿವಿಟೀಸ್ ಮಾಡಿಕೊಡಿ ಅಂತ ನಾವು ಕೇಳ್ಕೊಡೋದಷ್ಟೇ.
ಗೌರ್ಮೆಂಟ್ ಲ್ಯಾಂಡ್ ಅಂತ ನೀವು ಹೇಳ್ತೀರಿ.
ಹೌದು.
ಗೌರ್ಮೆಂಟ್ ಲ್ಯಾಂಡ್ ಬಗ್ಗೆ ಯಾರು ಕಂಪ್ಲೇಂಟ್ ಕೊಡಬೇಕು? ಗೌರ್ಮೆಂಟ್ ಕೊಡ್ಬೇಕಲ್ಲ.
ಹ್ಞೂ.
ಅವ್ರು ಕೊಡ್ಲಿ, ಅವ್ರು ಅವ್ರು ಕೇಸ್ ಮಾಡ್ತೀವಿ ಅವ್ರ ಮೇಲೆ.
ಗೌರ್ಮೆಂಟಿಂದ ಕೊಡಲ್ಲ ಸರ್.
ಯಾಕೆ ಕೊಡಂಗಿಲ್ಲ?
ಎಲ್ಲಿದೆ ಸರ್?
ಎಸ್ ಪಿ ಅವರಿಗೆ ಮನವಿ ಸಲ್ಲಿಸುತ್ತಿರುವ ಹೋರಾಟಗಾರರು ಮಲ್ಲಿಕಾರ್ಜುನ ಕ್ರಾಂತಿ, ಮಾನಪ್ಪ ಕಟ್ಟಿಮನಿ, ನಾಗಣ್ಣ ಕಲ್ದೇವನಹಳ್ಳಿ, ವೆಂಕಟೇಶ್ ಹೊಸಮನಿ ಹಾಗೂ ಮಾನು ಗುರಿಕಾರ್ ಉಪಸ್ಥಿತರಿದ್ದರು. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.